ಏ ಕಾಕಾ, ನಂಗೊಂದ್ ಹೋರಿ ಕೊಡಸು.
ಹೋರಿ ತೊಗೊಂಡ್ ಏನ್ ಮಾಡ್ತೀವೋ? ಚಂದ ಸಾಲಿ ಕಲಿವಪ್ಪ, ತರುಣಂತ ಹೋರಿ.
ಕಾಕಾ, ಎಷ್ಟ್ ಸಾಲಿ ಕಲ್ತ್ರು ರೈತರ ಹುಡುಗರು ಹೊಲಕ್ಕ ಹೋಗುದು.
ಆಯ್ತಪ್ಪ, ನಾಳೆ ಗುರುವಾರ ಐತಿ, ಆಮೇಲೆ ಪೇಟೆಗೆ ಹೋಗಿ ಒಂದು ಹೋರಿ ತರುಣ.
ಅಲ್ಲೋ ಮಾವ, ಸಣ್ಣ ಹುಡುಗಗ ಹೋರಿ ಕೊಡಸ್ತಾನ ಅಂತೀಯಲ್ಲ, ಚೆನ್ನಪ್ಪನ ಕತಿ ಕೇಳಿಯಲ್ಲ?
ಕೇಳೇನಪ್ಪ, ಆ ಕತಿ ಕೇಳೇನಿ. ಅದನ್ನ ತಗೊಂಡು ಏನ್ ಮಾಡೋದು? ಈಗಾರು ನೆನ್ಸ್ಕೊಂಡ್ರೆ ಎದಿ ಜಲ್ ಅಂತ. ಆರು ಚೆನ್ನಪ್ಪನಂತ ಅವ್ನ ಪಡ್ಯಾಕ ಪುಣ್ಯ ಮಾಡಿದ್ದಿಪ್ಪ. ಆರು ದೇವ್ರ ಕರ್ಣೆ ತೋರ್ಸ್ಲಿಲ್ಲ ಅವನ್ ಮ್ಯಾಲ.
ಮಾವ, ಅದೇಂಗ್ರಿ ಚೆನ್ನಪ್ಪನ ಏನಾತು? ಸ್ವಲ್ಪ ಏನ್ರ ವಿವರಿಸಿ ಹೇಳ್ರಲ್ಲ, ನಮಗೂ ಗೊತ್ತಿಲ್ಲ.
ಕೇಳ್ತಮ್ಮ, ಚೆನ್ನಪ್ಪ ಬಾಳ ಮುದ್ದು ಮನುಷ್ಯನ ಹುಡುಗ. ಅವ್ನ್ ಕಪಟ ಅನ್ನೋದು ಏನ್ ಗೊತ್ತಿದ್ದಿಲ್ಲ, ಮೋಸ ಅನ್ನೋದು ಗೊತ್ತಿದ್ದಿಲ್ಲ. ನಮ್ ಚೆನ್ನಪ್ಪ ಎಲ್ಲಾರ್ಗಿ ಬೇಕಾದವಪ್ಪ. ಅವನ್ ಮಾತು, ಅವನ್ ಗತ್ತು ಎಲ್ಲಾ ಯಾರಿಗಿ ತಿಳಿದಿಲ್ಪ. ನಮ್ ಚೆನ್ನಪ್ಪನ್ ನೋಡ್ರ ಉಳಿ ಬಸವನ್ ನೋಡ್ದಂಗ ಐತಪ್ಪ. ಹೇಳ್ತಾನ ಕೇಳ್ಪ.
ನಮ್ಮ ಚೆನ್ನಪ್ಪ ಹಿಂಗೆ ಲಿಂಗ ಪೂಜೆ ಮಾಡ್ಕೊಂಡು ತನ್ನ ದಿನ ಚಾಲೂ ಮಾಡಿದ್ನಂದ್ರೆ ಸಾಕ್ಷಾತ್ ಭಗವಂತನ ಬಂದು ಅವಂಗ ಆಶೀರ್ವಾದ ಮಾಡ್ದಂಗಿತ್ತು.
ಯಾವ, ಇನ್ನ ಹುಡುಗರು ಎದ್ದಿಲ್ಲ ಅನ್ಬಿ?
ಹುಡುಗರು ಎದ್ದಿಲ್ಲಪ್ಪ, ನೀನ ಎಬ್ಬಸು.
ಕಲ್ಲಪ್ಪಗೆ ಯಾಕೋ ಬ್ಯಾಸರ ಬಂದಿರ್ಬೇಕ, ಅದಕ್ಕೆ ಎತ್ತಿನ ಹೊರೆ ಮಾಡಿಲ್ಲ. ಎಳೆಯ ಅರೆ. ನಾವು ಮಾಡಿದ್ರ.
ಯಾಕಪ್ಪ ನಾ ನೀ ಯಾಕೆ ಮಾಡತ್ತೀವಲ್ಲ, ನಾವ್ ಅದೇವಲ್ಲ ಇವನಂತ ಮಾಡಾಕ. ತುಂಬ ನಾ ಮಾಡ್ತೇನೆ, ನೀ ಲಿಂಗ ಪೂಜೆ ಮಾಡೋಕ್.
ನಾವ ದೇವ್ರ ಒಲಸ್ಕೊಳಕ ಲಿಂಗ ಪೂಜೆ ಮಾಡ್ಕೋತೇವಪ್ಪ, ಆದ್ರ ಸಾಕ್ಷಾತ್ ಭಗವಂತನಾಗಿರುವ ಈ ನಮ್ ಬಸವಣ್ಣನ ಸೇವಾ ಮಾಡಿ ಆ ದೇವ್ರ ನಿಮ್ನ ಹುಡ್ಕೊಂಡ್ ಬರುವಂಗ ನೀವ್ ಮಾಡ್ತೀರ್ಪ.
ನಮ್ದೇನೈತಪ್ಪ, ನಾ ಎಲ್ಲಾ ನೀ ಕಲ್ಸಿದ್ ಸಾಲ.
ನಮ್ದೇನೈತಪ್ಪ, ಎಲ್ಲಾ ಬಸವಣ್ಣನ್. ಅಂದಂಗ ಇರ್ಪು ಎಲ್ಲ ಅವನಪ್ಪ?
ಇಪ್ಪು ಆಗ್ಲೇ ಹೊರ್ಗೊ ತಗೊಂಡ್ ಹೊಲಕ್ ಹೋಗ್ಯಾನ.
ಹೊಲಕ್ ಹೋಗ್ಯಾನ. ಆ ಹುಡುಗಗ ಹಗಲ ನುಂಗಿಲ್ಲ, ರಾತ್ರಿ ನುಂಗಿಲ್ಲ, ಬರೀ ಹೊಲ್ದಾಗ ಇರ್ತಪ್ಪ ಅದಂಕರು. ಆತ್ ತಗೋ, ಅವಾಗ ಹೇಳಿ ಚಾ ಮಾಡಿಸ್ತೇನೆ. ಆ ಜತ್ಗೆ ಹಚ್ಚ ಹೋಗುಣಂತ ನಾವು. ಹುಳಿ ಜಾತ್ರೆ ಮಾಡಿ ಬಾ ಮೇಲೆ ಜತ್ಗಿ ಮೇಲೆ. ಯಾಕೋ ಮುಂಜಾನಿಂದ ಮನಿ ಕಡೆ ಹಾದೇ ಇಲ್ಲಲ್ಲಪ್ಪ?
ಹೊಲಕ್ಕೆ ಹೋಗಿದ್ನಪ್ಪ, ಎಡಿ ಕುಂಟಿ ಹೊಡಿ ಹೋದದ್ದು.
ಹೌದಾ? ಶಂಕ್ರನ್ ಮಗಳಿಗೆ ಹೆಣ್ಣು ಕೊಡೋದೈತಂತ, ಹಂಗಾರ ಆಮೇಲೆ ಹೋಗಿ ಬರುನ್ ಪಾಟ.
ಹಾ, ಬಂದತ್ತಂತಪ್ಪ.
ವಿರೂಪಾಕ್ಷಿ, ಏನು ಹಗಲ ಅನ್ನಂಗಾರ ರಾತ್ರಿ ಅನ್ನಂಗಿಲ್ಲ, ಈ ಮಟ್ಟ ದುಡಿತಿ, ಏನ್ ಆಗ್ಬೇಕು ನಿನ್ ಪರಿಸ್ಥಿತಿ?
ಏನ್ ಬಿಡ ದೋಸ್ತ, ರೈತರ ಜೀವನ ಹೊಲ್ದಾಗ, ಇದನ್ ಬಿಟ್ಟು ಏನೈತಿ?
ಇಲ್ಲ ದೋಸ್ತ್, ನೀ ಒಬ್ಬ ದುಡಿಯಾತಿ, ನಿಮ್ಮ ಅಂತಂಬ್ರಿಲ್ಲನ?
ಏನಿಲ್ಲ ದೋಸ್ತ, ಬರೋ ಹೊತ್ತಾಗೈತ್ ನೋಡು, ಬರ್ತಾರ ನೋಡಿ ಈಗ.
ಅಲ್ಲೇ ದೋಸ್ತ್, ನೀವ್ ನೋಡ್ರಿ ನಸುಗ್ಲೆ ಬರ್ತಿ, ಅವ್ರ ನೋಡ್ರ ಹೊತ್ತಾದ್ಮ್ಯಾಗ ಬರ್ತಾರ. ಇದು ಹೆಂಗ್ಲೇ ದೋಸ್ತ?
ಹಂಗಲ್ಲ ದೋಸ್ತ, ನಂಗ್ ಹೊಲ ಬಿಟ್ಟು ಬ್ಯಾರೆ ಏನು ಗೊತ್ತಿಲ್ಲ. ಅವ್ರು ಏನ್ರ ಕೆಲಸ ಇತ್ತ ಕೆಲಸ ಮುಗ್ಸ್ಕೊಂಡ್ ಬರ್ತಾರ ಅವ್ರು.
ದೋಸ್ತ, ನಾ ಹೇಳಿದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡು, ನಾ ಬರ್ತೇನೆ.
ಯಾಕ ದೋಸ್ತ ಮುಂದಿನ ಕಳ್ಬೇಕ ನಮ್ಮ ಹೊಲಕ್ ಬಂದೈತಿ? ಏನ್ ಹುಳಿ ಉಂಡು ಕೆಲಸ ಮಾಡೈತಾನೋ ಏನೋ.
ಹಂಗ್ಯಾಕಂತೀವ ತಮ್ಮ, ಬಾರೋ ತಮ್ಮ, ಚಾ ಕುಡ್ದು ಹೋಗುವಂತೆ. ಯಾಕೋ ತಮ್ಮ ಮುಂಜಾನೆ ಎದ್ದುಗಳ ಈ ಕಡೆ ಹಾದಿದ್ದಿ?
ಇಲ್ಲಿ ರೂಪಾಯಿ ಸೈಡ್ ಕೆಲಸ ಇತ್ತನಂತ ಅದಕ್ಕೆ ಬಂದಿನಿ.
ಅಂತದೇನ್ ಕೆಲ್ಸ ಅದು?
ಕಡ್ಲಿಗೆ ಯಾವ ಎಣ್ಣೆ ಹೊಡಿಬೇಕಂತ ಕೇಳಾಕ್ ಬಂದಿನಿ ನಾನು.
ಹೌದನ್ಪ, ಆಯ್ತು ಹಂಗಾರ ಹೋಗಿ ಬರ್ತೀಯಾ?
ಹಾನ.
ತಿರುಪಾತಿ ಹುಡ್ಗೊಳ ಹೆಂಗಂತಾವಪ್ಪ ಮತ್ತೆ ಈ ಬರೇ ಹುಳಿ ಜಾತ್ರೆ ಪಾತ್ರಿ ಮಾಡ್ತಾವಿಲ್ವ?
ಈ ಸರ್ತ ಏನ ಹೇಳಿ ಕೇಳಿ ಹುಳಿ ಜಾತ್ರೆ ಮಾಡ್ತಾವ ಹೌದ್ ಹೌದ್ ಅನ್ನೋಂಗೆ.
ನಾವ್ ಅನ್ಕೊಂಡಂಗ ಅಲ್ಲೋ ತಮ್ಮ, ಅದ ಬಸವಣ್ಣನ ಇಚ್ಛಾಪ ಅದ. ಅವ್ ಮನಸ್ ಮಾಡಿದ್ನಂದ್ರ ಹೌದೌದ್ ಅನ್ನೋಂಗ ಕರ್ಸ್ಕೊಂತಾನ. ಮತ್ತ ಅವ್ನ್ ಬ್ಯಾಡ ಅನಸ್ತಂತಂದ್ರ ಒಳ್ಳೆ ಕರ್ಸ್ಕೊಳ್ಳೋದನ್ನು ಡೌಟ್ ಆಕೈತಿ.
ಅದೆಲ್ಲಾ ಕರೆ ಬಿಡಣ. ಈ ಸರ್ತ ಏನನ ಹೋರ್ಗಳು ಎದಿ ಮ್ಯಾಲಿನ ಕೈ ಆಗ್ಯಾವ, ಹೌದ್ ಹೌದ್ ಅನ್ನೋಂಗ್ ಜಾತ್ರೆ ಮಾಡ್ತಾವ.
ನಮ್ಮ ಅಜ್ಜಿಗಳ ಕಾಲದಿಂದ ಒಂದ್ ವರ್ಷ ಜಾತ್ರೆ ಬಿಟ್ಟಿಲ್ಲ ತಮ್ಮ. ನಾವು ನಮ್ಮ ಎತ್ಗಳನ್ನ ಬಸವಣ್ಣ ಅನ್ಕೊಂಡ ಸೇವಾ ಮಾಡ್ಕೊಂಡ್ ಬಂದೇವಿ. ಆ ಬಸವಣ್ಣನ ಕೃಪಾ ಯಾವಾಗಿದ್ರು ನಮ್ಮ ಮ್ಯಾಲ ಐತಿ. ಅವ ಹೆಂಗ್ ಕರ್ಸ್ಕೊತಾನೋ ಅವಂಗ ಬಿಟ್ಟಿದ್ದ.
ಯಾಕನ ಎಡ್ಕಿನ ಹೋರಿ ಹುದ್ಗಾತೈತನ ಅನ್ನಾಗ ಗೊತ್ತೈತಿಲ್ಲ ಅದು.
ಹೌದಾ, ನೀನೇ ಹೊಲ್ಗಾದದ.
ಬ್ಯಾಡ ತೋಪಾನ, ಅನ್ನಾಗ ಏನ್ ಹೇಳ್ಬೇಡ. ಸಂಜೆಕ್ ಡಾಕ್ಟರ್ನ್ ಕರೆಸಿ ನಾವ ಇಂಜೆಕ್ಷನ್ ಮಾಡಿಸ್ಬಿಡು.
ಯಾಕೋ ಅನ್ನ ಒಂದ್ ಮಾತು ಹೇಳ್ತಿದ್ನಲ್ಲ.
ಬ್ಯಾಡ, ಹೊರ್ಗೊಳ್ ಮ್ಯಾಲ ಅನ್ನ ಜೀವನ ಇಟ್ಟಾನ, ಅವಕ್ಕೇನ್ರ ಆದ್ರ ಅವ ತಡ್ಕೊಳಂಗಿಲ್ಲ. ನಾವ ಸಂಜೆಕ್ ಡಾಕ್ಟರ್ ಕರೆಸಿ ಇಂಜೆಕ್ಷನ್ ಮಾಡ್ಸೋನ್ ತಗೋ.
ಆಯ್ತೋಪ.
ಆತಪ್ಪ, ಮುಗಿಸ್ಕೊಂಡ್ ಬರ್ರಿ, ನಾಟ್ ಕಾರ್ಯಕ್ ಹೋಗೋದೈತಿ, ಹೋಗಿ ಬರ್ತಾನಂತ.
ಆಯ್ತಪ್ಪ, ನಾ ಹೋಗ್ಬಾನಿ, ನಾವ್ ಮುಗಿಸ್ಕೊಂಡ್ ಬರ್ತೇವೆ.
ಚಿನ್ನಪ್ಪ ಚಿನ್ನಪ್ಪ, ಏನ್ ಮಾಡತ್ತಿಪ್ಪ ಚಿನ್ನಪ್ಪ?
ಬಾರೋ ಅಮ್ಮ, ನಿಂದ ದಾರಿ ಕಾಯತ್ತಿದ್ ನೋಡ್ಪ. ಆತ್ಪ ಹೋಗೇ ಬಿಡು, ನಂದ ಚಾ ಕುಡಿಯಲ್ಲ.
ಕೊಡ್ಪ ಅಂತ ಕೊಡ್.
ಮತ್ತೇನಂತಿಪ್ಪ ಮಾವ?
ಏನೆಲ್ಲ ನಿಮ್ದರಿ ಬೀದರ್ದ ನಿಮ್ ದೋತ್ರ ಜೊರ್ಕಿ ಚಪ್ಪಲ್ ನೋಡಿರ್ಪ, ಮೊದ್ಲಿನ ಹಿರಿಯಾರ್ ನೆನಪಕ್ಕರ್ಪ.
ಹಾ ಮಾವ, ನಮ್ದೇನೈತಪ್ಪ ಮಾವ, ಅಲ್ಲ ನೀ ಕೊಟ್ಟ ಭಿಕ್ಷೆಪ್ಪ. ನಮ್ನ ನಡು ನೀರ ಕೈ ಬಿಟ್ಟಾಗ ನಮ್ ಮಕ್ಕಳಂಗ್ ಸಾಕ್ದವ ನೀಪ, ನಿಂದ ರೋಮ ಎಲ್ಲ.
ಹೋಗ್ಲಿ ಬಿಡೋ ಚೆನ್ನಪ್ಪ, ಎಲ್ಲಾ ಮುಗಿದೋಗಿದ್ ಕತಿ ಐತಿ. ಮೊದ್ಲಿನ ನೆನಸ್ಕೊಂಡ್ ಯಾಕೆ ಇದು ಮಾಡ್ತೀಯ?
ಆದ್ರೂ ಏನೋ ನಮ್ಮ ನಿನ್ನ ಆಶೀರ್ವಾದ ನಮ್ಗ ಬಾಳ ಐತ್ಪ.
ಆದ್ರೂ ಏನೋ ಚೆನ್ನಪ್ಪ, ನಿನ್ನಂತ ಗಂಡ ಮಗ ಇಲ್ಲ ಅನ್ನೋದು ಒಂದ್ ಕೊರಗೈತಿ ನೋಡ್ಪ ನಮ್ಗೆ.
ಹಂಗ್ಯಾಕ ಅನ್ಕೋತೀವ ಮಾವ? ನಾ ಅಲ್ಲ, ನನ್ನ ನಿನ್ ಹಿರೇ ಮಗ ಅಂತ ಹೇಳಿ ತಿಳ್ಕೊಂಡ್ಬಿಡ.
ಅದನ್ನ ಯಾವಾಗ ತಿಳ್ಕೊಂಡೇನಪ್ಪ ನಾ, ನೀ ಈಗ ಹೇಳತ್ತಿ ನಂಗೆ.
ಆಯ್ತಪ್ಪ ಅಮ್ಮ, ನಡಿ ಹೋಗುಣ.
ನಡಿಪ್ಪ, ಹೋಗೋಣ ನಡಿ. ಹಾ, ಹೋಗೋಣ ನಡಿ.
ಆ ಈ ಜಾತ್ರೆ ಬಂದ್ ತೋಪ.
ಹೆಂಗೋ ಈಗ ಅಣ್ಣ ಕಾರ್ಯಕ್ ಹೋಗ್ಯಾನ, ಡಾಕ್ಟರ್ ಕರೆಸಿ ಎತ್ತಿನ್ ತೋರಿಸ್ಬಿಡು ನನ್ನ.
ಆಯ್ತು ಕಲಪ, ಬಾ ಕುಂಟಾದ ಎತ್ತ ಡಾಕ್ಟರ್ ಕರ್ ತೋರಿಸ್ಬಿಡು ಅಂತ.
ನಮಸ್ಕಾರ ರೀ ಡಾಕ್ಟರ್.
ಕಲ್ಲಪ್ಪ, ಚೆನ್ನಪ್ಪಣ್ಣಾರ್ ಕಾಣತ್ತಿಲ್ಲ, ಎಲ್ಲದಾರ?
ಡಾಕ್ಟರ್, ಎತ್ತ ಬಾ ಕುಂಟ, ಏನಾಗ್ಯದ ಗೊತ್ತಾಗತ್ ನೋಡ್ರಿ.
ಛೇ, ಯಾಕಲ್ಪ ಅದ? ಹ್ಮ್ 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 ನಮ್ ರೈತರ ಹೆಂಗ್ ನೋಡ್ರಪ್ಪ, ತಮಗೇನ್ರ ಆದ್ರ ತಲಿ ಕೆಡ್ಸ್ಕೊಳಲ್ಲ, ತಮ್ಮ ಹೋರಿಗಳಿಗೆ ಏನ್ರ ಆದ್ರ ಜೀವ ಹೋದಂಗ ಮಾಡ್ತಾರ.
ಮುಂಗಾಲ್ ನೋಡ್ರಿ. ಆ ದೇವ್ರ ನಮಗ್ ಕೊಟ್ಟಿರೋ ವರಾರಿಪ್ಪ ಅವ, ನಮ್ ಜೀವಕ್ಕಿಂತ ಹೆಚ್ಚ ಅನ್ಕೊಲಾರ ಇನ್ನೇನ್ ಅನ್ಕೋಬೇಕ್ರಿ ನಾವು.
ಹೌದ್ ಬಿಡ್ ಕಲ್ಲಪ್ಪ, ನೀನ್ ಖರೆ ಐತಿ. ಇಂಜೆಕ್ಷನ್ ಮಾಡಿರ್ತಾನ ಒಂದ ಸ್ವಲ್ಪ ಆದ್ರೂ ಹುಷಾರೇನ?
ಡಾಕ್ಟ್ರ ಏನಿದ್ರು ನಮ್ಗೆ ಹೇಳ್ರಿಪ್ಪ, ಅನ್ನಾರಿಗೇನ್ ಫೋನ್ ಹಚ್ಚಾಕ್ ಹೋಗ್ಬೇಡ್ರಿ.
ಏನಿಲ್ಲ ಕಲ್ಲಪ್ಪ, ಸ್ವಲ್ಪ ನನಗ ಇದಾಗೇನೋ ಡೌಟ್ ಅನ್ಸಾತೈತಿ, ಸ್ವಲ್ಪ ಹುಷಾರ್ ನೋಡ್ಕೊರಿ ಅಷ್ಟೇ.
ಡಾಕ್ಟರ್, ಏನ್ ಹೇಳ್ತೀರಿ ನೀವು? ನಮ್ಮ ಮನ್ತನ ಮುರ್ದಂಗ್ ಮಾಡತ್ತೀರಲ್ರಿ.
ನಮ್ದೇನಿಲ್ಲಪ್ಪ, ಈಗ ಎಲ್ಲಾ ದೇವ್ರ ಮೇಲೆ, ಎಲ್ಲಾ ಬಸವಣ್ಣನ ಮೇಲೆ.
ಏನು ಅಣ್ಣ ಮತ್ ಡಾಕ್ಟರ್ ಹಿಂಗ್ ಹೇಳತ್ತಾರ, ಅನ್ನಾಗ ಇದನ್ನ ಹೆಂಗ್ ಹೇಳುದು?
ಅದೇ ಗೊತ್ತಾಗತ್ತ ನಮಗೂ ಹೆಂಗ್ ಹೇಳುದು ಅಂತ ಹೇಳಿ.
ಯಾಕೋ ನಮ್ಮ ಮಕ ಸಪ್ ಮಾಡಿಲ್ಲ?
ಯಾಕ ಮಾವ, ಅಣ್ಣ ಏನಾತ? ಯಾಕ ಸಪ್ ಮರಿ ಮಾಡ್ಯಾನಲ್ಲ?
ಏನಿಲ್ಲಪ್ಪ, ನಿಮ್ಮ ಅಣ್ಣ ನಾನು ಕಾರ್ಯಕ್ಕೆ ಹೋದ್ವಿ, ಅಟ್ ರಾಜು ರಾಜ ಬೆಟ್ಟಿಗಿದ್ದ ಅಟ್ ಬಾಯಿ ಬಾಯಿ ಬಿರ್ಸ ಆತ, ಅದ್ರ ಸಂಬಂಧ. ಯಾಕೋ ರಾಜು ಈ ಕಡೆ ಬಂದೆ?
ನಿಮ್ಮಂಗ ಖಾಲಿ ಪಾಲ್ತು ಇಲ್ಪ ನಾವ. ತಮ್ಮಗಳು ದುಡ್ಯಾಕಚ್ಚಿ ನಾವ್ ಅಡ್ಡಾಡಂಗಿಲ್ಲ. ನಮ್ಮ ಮನ್ಯಾಗ ನಾವ ದುಡಿಬೇಕು, ನಾವು ಮಾಡ್ಬೇಕು.
ಯಾಕ್ಲೆ ರಾಜ ಹಂಗ್ಯಾಕ ಅನ್ನಕತ್ತಿ?
ಯಾಕಮ್ಮ ಆ ಸಣ್ಣ ಹುಡುಗನ್ ಮಾತಿಗೆ ಯಾಕೆ ತಲೆ ಕೆಡ್ಸ್ಕೊಂತಿ? ಅವ ಅನ್ನೋದ್ರಾಗಾರ ಏನ್ ತಪ್ಪೈತ್ ಹೇಳ? ಹುಲಿ ಅಂತ ನನ್ನ ತಮ್ಮಗಳು ಹೊಲ್ದಾಗ ದುಡಿತಾರ ಅಂತ ಹೇಳಿ ನಾ ನಾಲ್ಕು ಮಂದ್ಯಾಗ ಹೌದೌದ್ ಅನ್ನೋಂಗ್ ಅಡ್ಡಾಡ್ತೇನೆ.
ಚೆನ್ನಪ್ಪ, ನೀನು ಹಂಗ ಅಂತಿಲ್ಲ, ಆಗ ನಿಮ್ಮ ತಮ್ಮಗಳು ಸಣ್ಣಾರ ಇದ್ರು. ನೋಡ್ತೇನಪ್ಪ, ನೀ ಮಂದಿ ಹೊಲಕ್ಕೆ ಎತ್ತಿನ ತೊಗೊಂಡು ದುಡ್ಯಾಕ ಹೋಗುದು ಈ ಮಕ್ಕಳಿಗೇನು ಗೊತ್ತ?
ಎಲ್ಲ ಗೊತ್ತೈತ್ ಬಿಡು. ನಾಳೆ ಇವೆಲ್ಲ ತಮ್ಗಳ ಕೈ ಚಿಪ್ ಕೊಟ್ಟ ಹೊಕ್ಕ ನಾ ಬರೀ ಶೋಕಿ ಮಾಡ್ಕೊಂತಾನೆ ಅಡ್ಡಾಡ್ತಾನೆ.
ಚೆನ್ನಪ್ಪನ ಬಗ್ಗೆ ಹಂಗೆ ಮಾತಾಡ್ಬೇಡ ರಾಜು. ರಾಜ, ಚೆನ್ನಪ್ಪನ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ಬಿಡಾಕಿಲ್ಲ. ಅವ್ರ ತಮ್ಮಗಳ ಮುಂದೆ ಹೇಳಿದ್ರೆ ನಿನ್ನ ಕಡ್ದು ಎಡ್ಗಿನ ತುಂಬ್ತಾರ.
ಹೋಲಿ ಬಿಡು ಅಮ್ಮ, ಸಣ್ಣ ಹುಡುಗ ಐತಿ ಏನೋ ಅಂತಾನ ಅನ್ನ ಅಂದ್ ದೊಡ್ಡ ಆಗಲ್ಲ ಬಾ ಆಯ್ತಾ. ಹೋಲಿ, ಅವ್ನ್ ಕೂಡ ಯಾಕೆ ಗುದ್ದಾಡ್ತಿ ಸುಳ್ಳ?
ನಿಂತು ಬಿಡ್ರಿ ಅಣ್ಣ ತಮ್ಮ ಇಬ್ರು.
ಬಾರೋಮ, ಇನ್ನ ನೆತ್ತಿ ಮ್ಯಾಲ ಮಾಸ ಆರ್ಲಾರ್ದ ಹುಡುಗದ್ ಕಲ್ ಮ್ಯಾಲ ನಾವ್ ಕಲ್ ಚೆಲ್ಲಿದ್ರೆ ರಾಡ್ ನಮ್ಗ ಸಿಡ್ತೈತಿ. ಬಾ ಮಾವ, ಇಲ್ಲಿ ಆಗಿದ್ದನ್ನ ಯಾರಿಗೂ ಹೇಳಂಗಿಲ್ಲ ಅಂತ ಹೇಳಿ ನನಗೆ ಮಾತು ಕೊಡಪ್ಪ.
ಚೆನ್ನಪ್ಪ, ನಾ ನಿಮ್ಮ ತಮ್ಮಗಳ ಮುಂದೆ ಹೇಳವನಪ್ಪ.
ಮಾವ, ನಿಮ್ಮತ್ ಹೇಳಿದ ಕರೆ ಆತಂತಂದ್ರ ನಂದ ನಿಂದ ದೋಸ್ತಿ ಇಲ್ಲಿಗೆ ಮುಗಿತಂತ ತಿಳ್ಕೊಪ್ಪ ನೀ.
ಏನು ಚೆನ್ನಪ್ಪ, ನೀ ಎಂಥ ಮನಸ್ಸು ಐತಿ, ಇಂಥ ಕೆಟ್ಟ ಸುಳೆ ಮಕ್ಕಳಿಗೆ ಒಳ್ಳೇದ ಬಯಸ್ತಿಯಲ್ಲ.
ಹೋಲಿ ಬಿಡುವಮ್ಮ, ತಿಳಿಗೇಡಿ ಮನಸ್ಸು ಏ ಹಂಗ ಅಂತಾನ. ಅವಂತಾನಂತೇಳಿ ನಾವು ಹಂಗಿಲ್ಲ, ನನ್ನ ತಮ್ಮಗಳು ಹಂಗಿಲ್ಲ. ಈ ಜಗತ್ತ ಹಂಗೋಮ, ಚಲೋ ಇದ್ದದನ್ನ ಕೆಡ್ಸಾಕ ಭಾಳ ಮಂದಿ ನೋಡ್ತೈತಿ. ನಮ್ಮ ಹುಷಾರ್ದಾಗ ನಾವು ಇರ್ಬೇಕಪ್ಪ ಮಾವ. ಆದ್ರೂ ಏನ ನೀನು ರಾಜ ಹೇಳಿದ್ ಯಾಕೋ ನನಗಟ ಕರೆ ಅನ್ಸಾತೈತ್ ಮಾವ.
ನಡಿಯೋ ಹುಚ್ಚಿ ನಡಿ, ನಿನ್ನಂಥ ಅಣ್ಣನ ಪಡ್ಯಾಕ ಪುಣ್ಯ ಅವ್ರು ಮಾಡ್ಯಾರ, ಅವ್ರಂಥ ತಮ್ಮರನ್ನ ಪಡ್ಯಾಕ ನೀ ಪುಣ್ಯ ಮಾಡಿ ನಡಿ. ಇಂಥ ಕಸಬರಿಗೆಗಳು ಮಾತು ತೊಗೊಂಡು ಏನು ಮಾಡ್ತಿ, ಎದ್ದು ಬಿಡು ಹೋಗುನ್ ಹೇಳು.
ಯಾಕಮ್ಮ, ಏನ್ರ ಅಂದ ನಾವ್ ಅನ್ನಾಗ? ಏನ್ರ ಅಂದ್ರ ಹೇಳ, ಕಡ್ದ ಬಿಡ್ತೇನೆ ನಾವು.
ನಿಮ್ಮ ಅಣ್ಣ ನನ್ನ ಕಡೆ ಮಾತು ತೊಗೊಂಡನಪ್ಪ, ಅದನ್ನ ದೊಡ್ಡ ಮಾಡ್ಬೇಡ್ರಿ, ಅವ್ನ್ ಗೊತ್ತು ನನಗೆ ಗೊತ್ತು, ಬಿಟ್ಬಿಡ್ರಿ ಅದನ್ನ.
ರಾಜಾ, ನಿನ್ ಹೋದ್ರ ಸುಳಿ ಜಾತ್ರೆಗ್ ಬಿಟ್ಟಿದ್ದ ತಪ್ಪಾತ್ಲೆ ಮಗನ. ನಮ್ಮ ಅನ್ನಾಗ ಏನ್ರ ಅಂತಿ, ನಿನ್ನ ಸತ್ತಿನಿ ನನ್ ಕೈಯಾಗ.
ಕಲ್ಲಪ್ಪ, ಇನ್ ಯಾವ ಮಾಡೋದು ಚಲೋ ಅಲ್ಲ. ನಿಮ್ಮ ಅಣ್ಣ ಹೆಂಗ್ ನಡ್ಕೋತಾನಲ್ಲ ಹಂಗ್ ನಡ್ಕೋರಿನ ಸಾಕ. ಆಗಿದ್ದ ಆಗೋತ, ಕೈ ಬಿಟ್ ಬಿಡ್ರಿನ್ ಸಾಕ.
ಇಲ್ ದೋಸ್ತ, ಬಿಟ್ಟಂಗ್ ಬಿಟ್ಟಂಗ್ ಬಾಳ್ ಮಾಡತಾನವ, ನೋಡುನ್ ತಡಿ ಅವನ.
ಯಾಕೋ ತಮ್ಮ ಮಕ ಯಾಕೆ ಹಂಗ ಮಾಡಿ, ಏನಾತ?
ಯಾಕೋ ಮನ್ಯಾನವ್ರ ಒಂದಿಟ್ಟ ಹುದ್ಗಾತೈತನ ಅದಕ್.
ಅದಕ್ಕೇನಕ್ಕೆ ಬಿಡುವಪ್ಪ, ಡಾಕ್ಟರ್ ಕರೆಸಿ ಇಂಜೆಕ್ಷನ್ ಮಾಡ್ಸಿರಲ್ವ?
ಮಾಡ್ಸ್ಯಾನ ಇಂಜೆಕ್ಷನ್.
ಕಡಿಮೆ ಕತ್ತೋ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಬಾ ಒಂದಿಟ ಇಲ್ಲೇ ವಕೀಲರ ಆಫೀಸ್ಗೆ ಹೋಗ್ಬರೋಣ ಬಾರ.
ಈಗ ಯಾಕೋ ಚೆನ್ನಪ್ಪ ವಕೀಲರ ಆಫೀಸಿಗೆ?
ಕೆಲ್ಸ ಐತ್ ಬಾರೋ ಮಾವ, ಒಂದಿಟ್ ಹೋಗಿ ಬರೋಣ.
ನಡಿ ಹಂಗಾರ ಹೋಗು.
ಬಾ.
ನಮಸ್ಕಾರ ರೀ ವಕೀಲ್ರ.
ಬರ್ರಿ ಚೆನ್ನಪ್ಪನಾರ, ನಮಸ್ಕಾರ. ಬರ್ರಿ ಚೆನ್ನಪ್ಪನಾರ, ಕುಂದ್ರ ಬರ್ರಿ.
ಬಾ ಮಾವ, ಕುಂದ್ರ ಬಾ. ಏನಂತೀರಿ ವಕೀಲ್ರೆ?
ಏನ್ರಿ ಚೆನ್ನಪ್ಪನಾರ, ದೂರ ಬಂದ್ರಲ್ಲ?
ಏನಿಲ್ರಿ ವಕೀಲ್ರೆ, ಒಂದಿಟ್ ನಿಮ್ ಕಡೆ ಕೆಲ್ಸ ಇತ್ತ, ಹಂಗಾರ ಅದಕ್ಕ ಹಂಗಾರ ಕೇಳ್ಕೊಂಡ್ ಹೋದ್ರತಂತೆ ಬಂದಿದ್ರಿ.
ನೀವ ಒಂದ್ ಕೋರ್ಟ್ ಇದ್ದಂಗ ಅದಿರಿ, ನಮ್ ಕಡೆ ಏನ್ ಕೆಲ್ಸ ರೀ ಚೆನ್ನಪ್ಪನಾರ?
ಏನಿಲ್ರಿ ವಕೀಲ್ರೆ, ನಮ್ಮ ಆಸ್ತಿ ಎಲ್ಲಾ ನಮ್ ತಮ್ಮಗಳ ಹೆಸರ್ ಮ್ಯಾಲ ಮಾಡ್ಬೇಕಾಗಿತ್ತ. ಅದಕ್ಕ ಹಂಗಾರ ಅದಕ್ ಏನ್ ಬೇಕು ನೋಡ್ರಿ, ಅದನ್ನ ರೆಡಿ ಮಾಡ್ರಿ ಅಂತ ಹೇಳಿ ಕೇಳಾಕ್ ಬಂದಿದ್ವಿ.
ಹೇಳು ಚೆನ್ನಪ್ಪ, ಏನ್ ಮಾಡತ್ತೀನಿ? ಖಬರ ಐತಿ ಎಲ್ಲೋ?
ಆಯ್ತು ಮಾವ, ನನಗೆ ನಮ್ ತಮ್ಮಗಳನ್ನ ಬಿಟ್ಟು ಬೇರೆ ಏನೈತಿ ಹೇಳ? ಅವ್ರ ನನ್ಗ್ ದೊಡ್ಡ ಆಸ್ತಿ ಇದ್ದಂಗ. ಅವ್ರನ್ ಬಿಟ್ಟ ಈ ಆಸ್ತಿ ತಗೊಂಡ್ ಏನ್ ಮಾಡ್ಲಿ ಮಾವ ನಾನು?
ಏನ್ರಿ ಚೆನ್ನಪ್ಪನಾರ, ಈಗ ಯಾಕದ್ ವಿಚಾರ ಮಾಡ್ರಿ? ಅವ್ರು ಹೇಳುದು ನಿಜಾನ ಐತಿ.
ಖರೇ ರೀ ವಕೀಲ್ರೆ, ಆದ್ರೆ ತಮ್ಗಳ ದೊಡ್ಡ ಆಗ್ಯಾವ, ಒಂದಿಟ್ ಅವಕ್ಕೊಟ್ ಜವಾಬ್ದಾರಿ ಕೊಡೋಣ ಅಂತ ಹೇಳಿ ಇದನ್ನ ವಿಚಾರ ಮಾಡೇವ್ರಿ. ಅದೇನೈತ್ ನೋಡ್ರಿ, ಕಾಗದ 2 ದಿವಸ ರೆಡಿ ಮಾಡ್ರಿ, ಅದನ್ನ ನೋಡಿ ಮುಗಿಸ್ಬಿಡ್ರಿ.
ಆಯ್ತು ಚೆನ್ನಪ್ಪಣ್ಣ, 2 ದಿವಸದಾಗ ರೆಡಿ ಮಾಡ್ತೀನಿ, ಇಲ್ಲ ಒಂದ್ ಸಹಿ ಮಾಡಿ ಬಿಡಿದು.
ಆತ್ರಿ ವಕೀಲ್ರ.
ಚೆನ್ನಪ್ಪ, ಇದೇನ್ ಮಾಡಿದ್ವ ನೀನ? ಚೆನ್ನಪ್ಪ, ಇದೇನ್ ಮಾಡಿದ್ವು? ಇದನ್ ಮಾಡುವಂತದ್ ಈಗೇನಿತ್ತ? ನಾಳೆ ನಿನ್ನ ಜೀವನ ನೋಡಾರ ಯಾರ?
ನಂದ್ ಎದಕ್ಕೂ ಮಾವ, ತಮ್ಗಳು ಖುಷಿ ಇದ್ರೆ ನಾ ಖುಷಿ ಇದ್ದಂಗ. ಅವ್ರ ಸಲುವಾಗಿ ನನ್ ಜೀವನಾನ ಕೊಡಾಕ್ ರೆಡಿ ಅದೇನ. ಇನ್ನ ಈ ಆಸ್ತಿ ತಗೊಂಡ್ ನಾ ಏನ್ ಮಾಡ್ಲಿ ಮಾವ?
ಅಣ್ಣ, ಅಣ್ಣ, ಅಣ್ಣ.
ಯಾಕೋ ತಮ್ಮ, ಏನಾತ?
ಎತ್ತಿನ ಗುಂಡಿ ಚಳಿ ಸಟ್ಲ ಬಿಟ್ಟತ್ ನೋಡ.
ಏನು ತಮ್ಮ, ಏನ್ ಹೇಳಾಕತ್ತಿ?
ಏನ್ ಮಾಡ್ಬೇಕು ಅನ್ನೋ ಗೊತ್ತಾವಲ್ತು ಅಣ್ಣ.
ಹೌದಣ್ಣ, ಹೇಳುದು ಕರೆ ಐತಿ. ಮೊನ್ನೆ ಡಾಕ್ಟರ್ ಹೇಳೋಗಿದ್ರ ನಂಗೆ.
ಏನ್ ಹೇಳತ್ತಿ ತಮ್ಮ ನೀ?
ಡಾಕ್ಟರ್ ಕರ್ಸಿದ್ದೆ ಅಣ್ಣ, ಅವಾಗ ಹೇಳೋಗಿದ್ರ ಅವ್ರ ನಂಗೆ. ನಾನ ನಿನ್ ಮುಂದೆ ಹೇಳಿಲ್ಲ.
ಅಲ್ಲಿ ನಡಿಪಾ ತಮ್ಮ. ಮತ್ತ ಅದ್ರ ಹಣೆ ಬರ್ದಾಗ ಏನೈತಿ ಯಾರಿಗ್ ಗೊತ್ತ? ಅದ್ರ ಹಣೆ ಬರಾನು ತಪ್ಸಾಕಾಗುಲ್ಲ, ನಮ್ ಹಣೆ ಬರ್ದಾಗ ಏನೈತಿ ಅದನ್ನ ಯಾರು ತಪ್ಸಾಕಾಗುಲ್ಲ. ಆಗುದೆಲ್ಲ ಒಳ್ಳೇದಕ್ಕ ಅಂತಾರ. ನೋಡು ನಡ್ರಿ, ಏನ್ ದೇವ್ರ ಮ್ಯಾಲ ಭಾರ ಹಾಕಿ ಮುಂದೆ ಏನಕ್ಕೈತ್ ನೋಡಾಕ ಬರ್ತೈತಿ.
ಚೆನ್ನಪ್ಪ, ಚೆನ್ನಪ್ಪ.
ಏನಂತಮ್ಮ?
ಗಾತಾತಪ್ಪ, ಎಡಕಿನವರಿ ನಮ್ನೆಲ್ಲಾ ಬಿಟ್ಟ ಹೋತ್.
ಏನು ಮಾವ, ಏನ್ ಹೇಳಾಕತ್ತೀನಿ? ನನ್ ಮನ್ಯಾನ ಹೋರಿ ಫೇಲ್ ಆತ, ನಂದ್ ಮನ್ತನ ಮುರ್ದಂಗ ಆತುಪ್ಪ. ನನ್ ಮನ್ತನ ಹೆಸರ ಹಚ್ಚ ಹೆಸರು ಮಾಡಿದ್ದ ಆ ಹೋರಿಪ್ಪ ಮಾವ. ಅದಿಲ್ಲಂದ್ರ ನಾ ಹೆಂಗಿರ್ಲಿ ಮಾವ? ಊರಾಗ ಚೆನ್ನಪ್ಪನ್ ಹೋರಿ ಅಂತ ಕೇಳ್ತಿದ್ರಪ್ಪ. ಈಗ ಯಾರನ್ ಕೇಳ್ಬೇಕು, ಯಾರನ್ ಹೇಳ್ಬೇಕು ಮಾವ? ಹೆಂಗೋ ಮಾವ ಈ ಜೀವನ?
ಹೇಳು ಚೆನ್ನಪ್ಪ, ಹೇಳಿ, ಯಾಕೆ ಇದು ಮಾಡಾಕತ್ತಿ? ನಂಬಿ ನಿನ್ ಅಂತಂಬ್ರದಾರ ಅದೆಲ್ಲ ಮತ್ತಂತ ಊರಿ ತಂದ್ ಕಟ್ಟೆ ಕಟ್ಟು ಹೇಳ.
ಅಂತ ಹೋರಿ ತರ್ಬೋದು ಮಾವ, ಆದ್ರ ಆ ಹೋರಿ ಸಿಗುದ ವಜ್ಜ ಐತಿ ಮಾವ.
ಚೆನ್ನಪ್ಪ, ಆಗಿದ್ದಾತು ಹೋಗಿದ್ದೋತು, ಅದನ್ನ ನೆನ್ಸ್ಕೊಂತ ಕುಂತ ಏನ್ ಮಾಡುದು ಹೇಳ್ಪ.
ಬಂಗಾರದಂತ ಹೋರಿ ಮಾವ, ಅಂತ ಹೋರಿನ ನಮ್ಮ ಮನ್ತನಕ ಸಿಗಂಗಿಲ್ಲಪ್ಪ. ಅಂತ ಹೋರಿ ಸಿಗುದಿಲ್ಲ ಮಾವ. ಅಂತ ಹೋರಿ ಸಿಗ್ಬೇಕಂದ್ರ ಎಷ್ಟ್ ಜನ್ಮದ ಪುಣ್ಯ ಮಾಡಿದ್ವಿ. ನಮ್ಮ ಮನ್ತನ ಮುರ್ದಂಗ ಆತು ಮಾವ.
ಹೇಳ್ಪ ಹೇಳ. ಅದ್ರ ನಿಮ್ ಮನ್ಯಾಗ ಅನ್ನೋದ್ರನ್ನ ಅಷ್ಟೇ ಇತ್ತ, ಅದ್ರ ಹಣೆಬಾರನು ಅಷ್ಟೇ ಇತ್ತ. ಮುಂದ್ ಆಗುದ್ ನೋಡೋಣ.
ಹೌದಪ್ಪ ಹುಡುಗರೇ, ಹೇಳ್ ಮುಂದ್ ಆಗುದು ನೋಡೋಣ. ಅದ್ರ ಹಣೆ ಬರ ಏನೈತೆ ಅದ ಆಗಿದ್ದಕೈತೆ. ಬಸವಣ್ಣಗ ಜಾತ್ರೆ ಕರ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ಏನ್ ಮಾಡುದು? ಹೇಳ್, ಮುಂದಾಗುದ್ ನೋಡೋಣ ಹೇಳ್. ತಮ್ಮ, ಹೋರಿ ನಿಂತಿದ್ದ ಜಾಗ ನೋಡಕ್ ಆಗವಲ್ತಪ್ಪ. ಬಾರ್ಕೋಲು ಹಗ್ಗ ಅವನ್ನೆಲ್ಲ ನೋಡಿದ್ರೆ ಮೈ ಜುಮ್ ಅನ್ನತೈತಪ್ಪ. ಅದಕ್ ಹಾಕೋದ್ ಜ್ವಾಡ್ನಿ ನೋಡಿದ್ರೆ ಜೀವ್ ಜಲ್ ಅನ್ನತೈತೋ ತಮ್ಮ. ನಮ್ಮ ಮನ್ತನ ಮುನುಗ್ತೋ ತಮ್ಮ. ಏನ್ ಅಂತ ಹೋರಿ ಇನ್ಯಾವಾಗ ಸಿಗಬೇಕು ನಮಗ? ನಾಟ ಎತ್ತಿನ ಮನ್ ಕೊಟ್ಟ ಜಾಗಕ್ಕೆ ಹೋಗಿ ಬರ್ತಾನೆ. ನೀವು ಮುಂದಿನ ಬಾಳೆ ಒಗಾತ್ ನೋಡಪ್ಪ ನಿಮ್ದು.
ಈ ಕಡೆ ಬರ್ರಿ.
ಯಾಕೋ ಚೆನ್ನಪ್ಪ, 2 ದಿನ ಆತ ಮನ್ಯಾಗ ಹೋಗಿಲ್ಲ ಅಂತ ಮನಿಗೆ. ಆ ಮನಿ ಕಡೆ ಹೋಗಿದ್ನಿ, 2 ದಿನ ಆತ ಮನ್ಯಾಗ ಕಾಣ್ಲಿಲ್ಲ ಅಂತ, ಅದಕ್ಕೆ ಇಲ್ಲಿ ಹುಡ್ಕೊಂತ ಬಂದ್ಪ ನೀನು.
ಏನ್ ಮಾಡುದ್ ಬಿಡು ಮಾವ, ಹೋರಿ ಹೋದಾಗಿಂದ ನನ್ ಕೈಕಾಲ ಆಡ್ಲಾರ್ದಂಗ ಆಗ್ಯಾವ.
ಏ ಹೋರಿ ಏನು ಹೋದ್ರ ಹೋಗಲ್ದಕ್ಕ ಇಂಥವ್ ಹತ್ತು ನೂರಾರು ಅಕ್ಕಾವ. ಹೇಳ ಹೇಳ, ಮನಿ ಕಡೆ ಹೋಗುನ್ ಹೇಳ. ಇಂತಾವ್ ಹೋರಿ ಇನ್ನೂ ನಾಲ್ಕು ತಂದ್ ಕಟ್ಬೋದು ಅಂತಂಬ್ರ ಮನ್ಯಾಗ ದಾರಿ ನೋಡತ್ತಾರ. ಮನಿ ಕಡೆ ಹೋಗುನ್ ಹೇಳಪ್ಪ ಚೆನ್ನಪ್ಪ.
ಇಲ್ಲಮ್ಮ, ನೀ ಹೋಗಿರ ಇವ ಆಸ್ತಿ ಪತ್ರದಪ್ಪ ನಮ್ ತಮ್ಮಗ್ರ ಮುಟ್ಟಿಸ್ಬಿಡ. ಇನ್ ಮುಂದ ನನ್ ತಮ್ಮಗಳನ್ನ ನಿನ್ನ ಮಕ್ಕಳಂಗ ನೋಡ್ಕೊಂತ ಹೋಗಪ್ಪ. ಅವ್ ಸಣ್ಣ ಅದಾವ, ಒಟ್ಟ ಬಾಯಿ ತಪ್ಪಿ ಏನಾರ ಅಂದ್ರು ಅವನ್ನಟ್ಟ ಹೊಟ್ಟೆ ಹಾಕೊಂಡ ಅವನ್ನ ಚಂದಾಗಿ ಜೀವನ ಮಾಡ ಕಲ್ಸವ್ ಕೊಟ್ಟು.
ಅರ್ಗಿದಾಗೈತಿ, ಹೋಗುನ್ ಹೇಳಪ್ಪ, ಮನಿ ಕಡೆ ಹೋಗುನ್ ಹೇಳ.
ಇಲ್ಲಮ್ಮ, ನೀ ನಡಿ ಮುಂದೆ, ಯಾಕೋ ಮನಿಗೆ ಹೋಗಾಕೋ ಮನ್ಸಾಗವಲ್ತ. ಬರ್ತೇನೆ ಇನ್ನೊಂದ್ ಅರ್ಧ ತಾಸು ಬಿಟ್ಟೆ ನಾ ಬರ್ತೇನೆ ಅಂತ ಕಡೆ.
ಬಾ ಬಾ, ಹೋಗುನ್ ಬಾ, ನಾನ್ ನಡ್ತೀನಿ, ನೀ ಬಾ ಹಂಗಾರ. ಹ್ಮ್.
ನಮ್ಮ ಹೋರಿ ನಮ್ಮ ಊರಾಗ ಎಷ್ಟ್ ಮೆರ್ಸಿತ್ತಂತಂದ್ರೆ ಎಲ್ಲರ ಹೋರ್ಗಳ ವಿಷಯ ಬಂದ್ರ ಸಾಕು, ನಮ್ಮ ಮನಿ ಹೆಸರ ಹಂಗ ಹೊರಗ್ ಬರ್ತೈತಿ. ನಮ್ಮ ಮನಿ ಹೆಸರ ಹಚ್ಚ ಹೆಸರು ಮಾಡಿದ ಹೋರಿ ಇವತ್ತ ಮಣ್ಣಾಗ ಮಣ್ಣಾಗಿ ಹೋತ. ಊರಾಗ ಸಾರಂಗ ಅಂತಂದ್ರ ಚೆನ್ನಪ್ಪನ ಹೋರಿ ಅಂತಂತಿದ್ರು. ಈಗ ಯಾರ ಹೆಸರು ಹೇಳು, ಯಾರನ್ ಕೇಳು, ಚೆನ್ನಪ್ಪ ಹೋರಿ ಎಲ್ಲಿ ಐತಿ ಅಂದ್ರ ಏನಂತ ಹೇಳು ಅಪ್ಪ. ಅಯ್ಯೋ, ಹುಳಿ ಜಾತ್ರೆ ಬಂತಂದ್ರ ಸಾಕು, ಊರಾಗೆಲ್ಲ ಸಾರಂಗನ್ನ ಹೆಸರು ಓಡಾಡ್ತಿತ್ತು. ಬೆಟ್ಟ ಆದವರೆಲ್ಲ ಅಣ್ಣ ಸಾರಂಗ್ ಹೆಂಗೈತಿ, ಸಾರಂಗ್ ಹೆಂಗೈತಿ ಅಂತ ಕೇಳ್ತಿದ್ರು. ಇನ್ ಮುಂದೆ ಯಾರಿಗ್ ಹೇಳು ಸಾರಂಗ ಅನ್ನೋದ? ಇಂಥ ಹೋರಿ ಪಡ್ಯಾಕ ಅದೆಷ್ಟ್ ಜನ್ಮದ ಪುಣ್ಯ ಮಾಡಿದ್ನು ಏನು ದೇವ್ರ. ಹೋರಿ ಕೂಡ ನಂದು ಜೀವ ತಗೊಂಡ್ಬಿಡಪ್ಪ. ಋಣ ಋಣ ಅಂತೇಳಿ ಇಷ್ಟು ದಿನ ನಮ್ಮ ಮನಿ ಋಣ ತೀರಿಸಿ ಈಗ ತನ್ನ ಋಣನ ನಮ್ಮ ಮ್ಯಾಲ ಬಿಟ್ಟ ಕಣ್ಣಿಗೆ ಕಾಣ್ಲಾರ್ದಂಗ ದೂರ ಆತು ನನ್ನ ಹೋರಿ. ಇಷ್ಟ್ರ ಮ್ಯಾಲೂ ಹೆಂಗ್ ಬದುಕ್ಲಿಯೋ ದೇವ್ರನ, ನನ್ನೂ ನನ್ನ ಹೋರಿ ಜೊತೆ ಕೂಡಿಸ್ಬಿಡ್ಪ ಅಪ್ಪ.
ಇದ ನೋಡ್ಪ ನಮ್ ಚೆನ್ನಪ್ಪನ ಕತಿ. ಈಗೂ ನೆನಸ್ಕೊಂಡ್ರ ಕಣ್ಣಾಗ ನೀರ್ ನಿಂತ ಬಿಡ್ತಾವ.
ಹೀಗೆ ಮನೆತನದಲ್ಲಿ ಒಬ್ಬ ವ್ಯಕ್ತಿಯಂತ ಇದ್ದ ಹೋರಿಯನ್ನು ಕಳೆದುಕೊಂಡು ಆಗುವ ದುಃಖದಲ್ಲಿ ಚೆನ್ನಪ್ಪನೂ ಕೂಡ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನೆ. ಸೂರ್ಯನು ಇಲ್ಲದೆ ಭೂಮಿಯು ಹೇಗೆ ಬರಡಾಗುವುದೋ ಹಾಗೆಯೇ ಸರಂಗ ಎಂಬ ಹೋರಿ ಇಲ್ಲದೆ ಚೆನ್ನಪ್ಪನು ಬರಡಾಗಿ ಬಯಲೊಳು ಬಯಲಾದನು.